ಮುಂದೆ ಮುಂದೆ ಸಾಗುವೆ.
ಮುಂದೆ ಮುಂದೆ ಸಾಗುವೆ.
ಮುಂದೆ ಮುಂದೆ ಸಾಗುವೆ.
ಬೆಟ್ಟ ಗುಡ್ಡ ಹತ್ತುವೆ.
ಬೆಟ್ಟ ಗುಡ್ಡ ಹತ್ತುವೆ.
ಬೆಟ್ಟ ಗುಡ್ಡ ಹತ್ತುವೆ.
ಬೆಟ್ಟ ಗುಡ್ಡ ಹತ್ತುವೆ.
ಹಕ್ಕಿಯಂತೆ ಹಾರುವೆ.
ಹಕ್ಕಿಯಂತೆ ಹಾರುವೆ.
ಹಕ್ಕಿಯಂತೆ ಹಾರುವೆ.
ಹಕ್ಕಿಯಂತೆ ಹಾರುವೆ.
ಕಲ್ಲು ಬಂಡೆ ಜಾರುವೆ.
ಕಲ್ಲು ಬಂಡೆ ಜಾರುವೆ.
ಕಲ್ಲು ಬಂಡೆ ಜಾರುವೆ.
ಕಲ್ಲು ಬಂಡೆ ಜಾರುವೆ.
ಮುಂದೆ ಮುಂದೆ ಸಾಗುವೆ.
ಮುಂದೆ ಮುಂದೆ ಸಾಗುವೆ.
ಮುಂದೆ ಮುಂದೆ ಸಾಗುವೆ.
ಮುಂದೆ ಮುಂದೆ ಸಾಗುವೆ.
ನದಿಯ ನೀರು ಸೇರುವೆ.
ನದಿಯ ನೀರು ಸೇರುವೆ.
ನದಿಯ ನೀರು ಸೇರುವೆ.
ನದಿಯ ನೀರು ಸೇರುವೆ.
ಮೀನಿನಂತೆ ಈಜುವೆ.
ಮೀನಿನಂತೆ ಈಜುವೆ.
ಮೀನಿನಂತೆ ಈಜುವೆ.
ಮೀನಿನಂತೆ ಈಜುವೆ.
ಆನಂದ ಹೊಂದುವೆ.
ಆನಂದ ಹೊಂದುವೆ.
ಆನಂದ ಹೊಂದುವೆ.
ಆನಂದ ಹೊಂದುವೆ.
ಮುಂದೆ ಮುಂದೆ ಸಾಗುವೆ.
ಮುಂದೆ ಮುಂದೆ ಸಾಗುವೆ.
ನಾನು ಕಾಡಿಗೆ ಹೋಗುವೆ.
ನಾನು ಕಾಡಿಗೆ ಹೋಗುವೆ.
ಕಾಡೆಲ್ಲ ಸುತ್ತುವೆ.
ಕಾಡೆಲ್ಲ ಸುತ್ತುವೆ.
ಕಾಡೆಲ್ಲ ಸುತ್ತುವೆ.
ಕಾಡೆಲ್ಲ ಸುತ್ತುವೆ.
ಹುಲಿ ಕರಡಿ ನೋಡುವೆ.
ಹುಲಿ ಕರಡಿ ನೋಡುವೆ.
ಹುಲಿ ಕರಡಿ ನೋಡುವೆ.
ಹುಲಿ ಕರಡಿ ನೋಡುವೆ.